ಕಾವ್ಯ, ಯಾವ್ದು ಹೇಳ್ಬೇಕಂದ್ರೆ ಅವಳರಳಳೆದ ಕೊಳಗದಲ್ಲಿ ಇವಳರಳಳೆದಳು, ಇದನ್ನ ನೀನ್ ಹೇಳ್ಬೇಕು.
ಓಕೆ.
Why why?
ಅವಳಲ್ಲ, ಅಯ್ಯೋ, ಸ್ಟಾರ್ಟಿಂಗ್.
ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಅಲ್ಲ, ಬರುತ್ತ, ಹಾ, ಹೇಳಿ ಹೇಳಿ.
ಅವಳರಳೆದ ಕೊಳಗದಲ್ಲಿ ಇವಳರಳೆದಳು, ಅವಳರಳ, ಓಕೆ, ಸಾರಿ.
ಬರೀ ಇಂಥದೆಯಾ?
ಅವಳರಳೆದ ಕೊಳಗದಲ್ಲಿ ಇವಳರಳೆದಳು, ಅವಳರಳೆದ ಕೊಳಗದಲ್ಲಿ ಇವಳರಳೆದಳು.
ದುನಿಯಾ ತುಂಬಾ ಫಾಸ್ಟು.
ಅವಳರಳೆದ ಕೊಳಗದಲ್ಲಿ ಇವಳರಳೆದಳು. ಅವಳರಳೆದ ಕೊಳಗದಲ್ಲಿ ಇವಳರಳೆದಳು, ಅವಳರಳೆದ ಕೊಳಗದಲ್ಲಿ ಇವಳರಳೆದಳು, ಅವಳರಳೆದ ಕೊಳಗದಲ್ಲಿ ಇವಳರಳೆದಳು.
ನಿಮ್ಮ ಜನ್ಮಸ್ಥಳಕ್ಕೂ ನಮಸ್ಕಾರ.
ಉಫ್, ಸಾಕಾಯ್ತು.
ಅಲ್ಲ, ಇವರಿಬ್ರು ಅಷ್ಟೊಂದು ಅರಳಿಟ್ಕೊಂಡ್ಬಿಟ್ಟು ಕೊಳಗ ಮಾತ್ರ ಯಾಕಪ್ಪ ಒಂದೇ ಒಂದ್ ಇಟ್ಕೊಂಡಿದ್ದು ಗೊತ್ತಿಲ್ಲ.
ಖತಮ್.